ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತು ಮೆಸೇಜಲ್ಲಿ ಕೇಳ್ತಾ ಇದ್ರಿ, ನೀವು ಯಾವ ಮೆಷಿನ್ use ಮಾಡೋದು ಅಂತ ಅಂದ್ಬಿಟ್ಟು. ಬನ್ನಿ, ನಾನು ಯಾವ machine use ಮಾಡ್ತೀನಿ ಅಂತ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಈ ವಿಡಿಯೋದಲ್ಲಿ. ಹಾಗಿದ್ರೆ ಬನ್ನಿ, ಯಾವ machine use ಮಾಡ್ತೀನಿ ಅಂತ ನೋಡೋಣ.
ನಾನು use mado machine ಬಂದ್ಬಿಟ್ಟು ರಾಲ್ಸನ್ ಮಷೀನು. ಎಂಬ್ರಾಯ್ಡ್ರಿ ವರ್ಕ್ ಮಾಡಬೇಕು ಅಂತಂದರೆ ರಾಲ್ಸನ್ ಮೆಷಿನು, ಇಲ್ಲಾಂದರೆ ರೆನ್ಯೂ ಮಿಷಿನ್ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ವರ್ಕು. ನೋಡ್ತಾ ಇರ್ಬೋದು, ಈ ಥರ ಇದೆ. On
On and off button ಕೊಟ್ಟಿರ್ತಾರೆ ಅಲ್ಲೇ ಪಕ್ಕದಲ್ಲಿ. ನಮಗೆ ಬೇಕು ಅಂದರೆ ಆನ್ ಮತ್ತು ಆಫು ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ನಾನಿಲ್ಲಿ ದಾರದ ಸಹಾಯದಿಂದ ಈ ಥರ ಒಂದು ಹಲಿಗೆ ಕೊಟ್ಕೊಂಡು ತಿರುಗಿಸ್ಕೊಂಡಿದ್ದೀನಿ, ಟೈಟಾಗಿ ಬರಲಿ ಅಂತ ಅಂದ್ಬಿಟ್ಟು. ಯಾಕೆ ಅಂದರೆ ನಾವು ಮಿಷಿನ್ನು ರನ್ ಮಾಡಬೇಕಾದ್ರೆ ತುಂಬ ಅಳ್ಳಾಡ್ತಿರುತ್ತೆ ಮಿಷಿನು, ಅದಕ್ಕೋಸ್ಕರ. ಇಲ್ಲಿ ನೋಡಿ, ಸ್ಪೀಡ್ ಕಂಟ್ರೋಲ್ ಕೊಟ್ಟಿದ್ದಾರೆ, ಪ್ಲಸ್ಸು ಮೈನಸ್ಸು. ಜಾಸ್ತಿ ಸ್ಪೀಡ್ ಬೇಕು ಅಂದರೆ ಪ್ಲಸ್ಸು, ಕಮ್ಮಿ ಬೇಕು ಅಂದರೆ ಮೈನಸ್ಸು ಬಟನ್ ಅಮ್ಕಿದ್ರೆ ಆಯಿತು. ಇಲ್ಲಿ ನೋಡ್ಬೋದು, ನೋಡ್ತಾ ಇರ್ಬೋದು, ಸಿಲ್ಕ್ ಥ್ರೆಡ್ ಇಕ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ನಾನು ಮೀಶೋದಲ್ಲಿ ಹ್ಯಾಂಗ್ಗಳನ್ನ ಆರ್ಡ್ರ್ ಮಾಡಿದ್ದೆ. ಅದಕ್ಕೇ ಸ್ವಲ್ಪ ಪೇಪರ್ ಸುತ್ತಬಿಟ್ಟು ಮತ್ತು ಇನ್ಸುಲಿನ್ ಟೇಪ್ ಬರುತ್ತಲ್ಲ, ಅದನ್ನು ಸುತ್ತಬಿಟ್ಟು ಗೋಡೆಗೆ ಅಂಟಿಸಿದ್ದೀನಿ. ಅದಕ್ಕೇ ಸಿಲ್ಕ್ ಬಾಬಿನ ಸಿಕ್ಸಿದ್ದೀನಿ. ಮತ್ತು ಹ್ಯಾಂಗ್ ಮಾಡೋದಕ್ಕೆ ಅಲ್ಲೊಂದು ಪೈಪ್ ಕೂಡ ಕೊಟ್ಟಿದ್ದರು, ಬಟ್ ಅದನ್ನು ನಾನು use ಮಾಡ್ತಾ ಇಲ್ಲ. ನೋಡ್ಬೋದು, ಜೆರಿ ಥ್ರೆಡ್ನ ನಾನು ಕಿಟಕಿ ಹತ್ರ ಇಟ್ಕೊಂಡಿದ್ದೀನಿ. ಅಲ್ಲಿ ಮೇಲ್ಗಡೆ ದಾರ ಕಟ್ಬಿಟ್ಟು ಈ ಸಿಲ್ಕ್ ಥ್ರೆಡ್ನ ತೊಗೊಂಡು ನಾನು ವರ್ಕ್ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಮಿಷಿನ್ ತೊಗೊಂಡಿದ್ದು ನಾನು ಮಾರ್ಕೆಟಲ್ಲಿ, ಬಜಾರಲ್ಲಿ, ಶೀತಲ್ ಸೇವಿಂಗ್ ಮಷೀನ್ ಅಂತ ಅಂದ್ಬಿಟ್ಟು. ನಾನು ಫುಲ್ಲು ರೆಡಿ ಮಾಡಿಸ್ಕೊಂಡು ಏನು ಬಂದಿರಲಿಲ್ಲ, ಮನೆಗೆ ಬಂದು ಮಿಷಿನ್ನು ರೆಡಿ ಮಾಡಿಕೊಡ್ತಾರಲ್ಲ ಅವ್ರ ಹತ್ರ ರೆಡಿ ಮಾಡಿಸ್ಕೊಂಡಿದ್ದು. ನನಗೆ ಈ ಮಿಷಿನ್ ತೊಗೊಳೋದಕ್ಕೆ ಜಿ ಎಸ್ ಟಿ ಎಲ್ಲ ಸೇರಿ ಹದಿನೈದು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಬಿತ್ತು. ಮತ್ತು ಮಿಷಿನ್ನು ರೆಡಿ ಮಾಡಿಕೊಡೋಕ್ಕೆ ಐನೂರು ರೂಪಾಯಿ ಬಿತ್ತು. ಮತ್ತು ನಾನು ಯಾವ ಥರ ದಾರ ಹಾಕ್ಕೊಂಡಿದ್ದೀನಿ ನೋಡ್ತಾ ಇರ್ಬೋದು. ನೋಡಿ, ಇದೇನಿದೆ ಝೀರೋ ಇಂದ ಫೈವು, ಇದರಲ್ಲೇ ನಾವು ವರ್ಕ್ ಮಾಡಬೇಕು. ಕೆಲವ್ರಿಗೆ ಗೊತ್ತೇ ಆಗಲ್ಲ ಯಾವ ಥರ ವರ್ಕ್ ಮಾಡ್ತಾರೆ ಈ ಮಿಷಿನಲ್ಲಿ ಅಂತ ಅಂದ್ಬಿಟ್ಟು. ಇದರಲ್ಲೇ ಇರೋದು ಮೇನ್ ನಾವು ವರ್ಕ್ ಮಾಡೋದು, ಮತ್ತು ನಮ್ಮ ಕೈಲಿ ಇರುತ್ತೆ ನಾವು ವರ್ಕ್ ಮಾಡೋದು. ನಾವು ಯಾವ ಥರ ಕೈ ತಿರುಗಿಸ್ತೀವೋ ಆ ಥರ ಅದು ವರ್ಕ್ ಆಗ್ತಾ ಹೋಗುತ್ತೆ.
ರೆಡಿ ಮಾಡ್ಕೊಳ್ಳೋ ತನಕ ಸ್ವಲ್ಪ ಪ್ರಾಬ್ಲಮ್ಗಳು ಆಗ್ತಾ ಇರುತ್ತೆ. ರೆಡಿ ಮಾಡ್ಕೊಂಡ್ಮೇಲೆ ಸ್ಟಿಚ್ ನೀಟಾಗಿ ಬಂತು ಅಂದರೆ ನಾವು ನೀಟಾಗಿ ವರ್ಕ್ನ ಮಾಡ್ಬೋದು ಅಂತ ಅರ್ಥ. ರಾಲ್ಸನ್ ಮಿಷಿನ್ ತುಂಬ ಚೆನ್ನಾಗಿದೆ ವರ್ಕ್ ಮಾಡೋಕ್ಕೆ. ಮತ್ತು ನಾನು ಪೆಟಲ್ ಮೇಲೆ ಈ ಥರ ಮ್ಯಾಟ್ ಕೂಡ ಹಾಕ್ಕೊಂಡಿದ್ದೀನಿ, ಯಾಕೆ ಅಂದರೆ ಪವರ್ ಮಿಷಿನ್ ಆಗಿರೋದ್ರಿಂದ ಹಾಕ್ಕೊಂಡ್ರೆ ಬೆಟರು. ಮತ್ತು ಈ ಮಿಷಿನಲ್ಲಿ ಜಿಗ್ಜಾಗ್ ಕೂಡ ಮಾಡ್ಬೋದು, ಮತ್ತು ಪಿಕೋ ಕೂಡ ಹಾಕ್ಬೋದು. ಬಟ್ ನಾವು ವರ್ಕಿಂಗ್ ನಿಲ್ಲಿಸ್ಕೊಂಡ್ವಿ ಅಂತ ಅಂದರೆ ಮಷಿನ್ ವರ್ಕೇ ಮಾಡಬೇಕು. ಅದು ಮತ್ತೆ ಚೇಂಜ್ ಮಾಡ್ಕೋತಾ ಹೋದರೆ ತುಂಬ ಪ್ರಾಬ್ಲಮ್ಗಳು ಹಾಕುತ್ತೆ ಸ್ಟಿಚ್ ಮಾಡಬೇಕಾದ್ರೆ. ಮತ್ತು ಆಯಲ್ ಹಾಕೋಕ್ಕೆ ನಾನು ಸೈಡು ಓಪನ್ ಬಿಟ್ಟಿದ್ದೀನಿ. ಮತ್ತು ನಾನು use mado ಚೇರ್ ಬಂದ್ಬಿಟ್ಟು ಈ ಥರ ಇದೆ, ಅದ್ರ ಮೇಲೇ ನಾನು ಕುತ್ಕೊಂಡು ವರ್ಕ್ ಹಾಕೋದು. ನೋಡ್ತಾ ಇರ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದಿಷ್ಟೇ ಮಿಷಿನ್ ಬಗ್ಗೆ ಇನ್ಫಾರ್ಮೇಷನ್ನು. ಮೆಸೇಜ್ ಯಾವಾಗಲೂ ಮಾಡ್ತಾನೇ ಇದ್ದರು ಮಿಷಿನ್ ಬಗ್ಗೆ ಹೇಳಿ, ಯಾವ ಥರ ಮಿಷಿನ್ ತೊಗೊಂಡಿದ್ದೀರಾ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ. Thank you for watching.